ನಮಸ್ಕಾರ ವೀಕ್ಷಕರೇ, welcome to unstoppable Kannada. ವೀಕ್ಷಕರೇ, ಕಳೆದೊಂದು ವಾರದಿಂದ ಕರ್ನಾಟಕದಲ್ಲಿ ಸದ್ದು ಮಾಡುತ್ತಿರುವ ಸುದ್ದಿ ಅಂದರೆ I T B T ಸಚಿವ ಪ್ರಿಯಾಂಕ್ ಖರ್ಗೆ ಸಿಎಂ ಸಿದ್ದರಾಮಯ್ಯ ಅವರಿಗೆ ಬರೆದ ಪತ್ರ. ಆ ಪತ್ರದಲ್ಲಿ ಅವರು RSS ನ ಬಗ್ಗೆ ಉಲ್ಲೇಖ ಮಾಡಿದ್ದರು ಹಾಗೂ RSS ನ ಕಾರ್ಯಚಟುವಟಿಕೆಗಳನ್ನು ಸರ್ಕಾರಿ ಜಾಗಗಳಲ್ಲಿ ನಡೆಸಲು ನಿರ್ಬಂಧ ಹೇರಬೇಕು ಎಂದು ಆ ಪತ್ರದಲ್ಲಿ ಉಲ್ಲೇಖ ಮಾಡಿದ್ದರು. ಈ ಪ್ರಿಯಾಂಕ್ ಖರ್ಗೆ ಯಾವ ಗಳಿಗೆಯಲ್ಲಿ ಪತ್ರ ಬರೆದರೋ ಏನೋ, ಅಲ್ಲಿಯವರೆಗೆ ಕರ್ನಾಟಕದಲ್ಲಿ ಮಂದಗತಿಯಲ್ಲಿ ಸಾಗುತ್ತಿದ್ದ RSS ನ ಕಾರ್ಯಚಟುವಟಿಕೆಗಳು ಒಮ್ಮೆಲೆ ವೇಗವನ್ನು ಪಡೆದುಕೊಂಡವು. ಅಷ್ಟೇ ಅಲ್ಲದೆ RSS ನ ಪರ ಒಂದು ದೊಡ್ಡ ಪ್ರಚಾರವೇ ಆರಂಭವಾಯಿತು. ಇದೇ ಸಮಯದಲ್ಲಿ ಸಾಕಷ್ಟು ಜನ ಬೆಂಬಲ RSSಗೆ ದೊರೆಯಿತು. ಅವರು ಪಥಸಂಚಲನಕ್ಕೆ ಹೋದ ಕಡೆಯೆಲ್ಲ ಜನರು ಹೂಮಳೆಯನ್ನೇ ಸುರಿಸಿದರು. ಇಷ್ಟಕ್ಕೆಲ್ಲ ಕಾರಣ ಪ್ರಿಯಾಂಕ್ ಖರ್ಗೆ ಬರೆದ ಆ ಒಂದು ಪತ್ರ. RSS ಸಂಘಟನೆ ಅದ್ಯಾವ ರೀತಿಯಲ್ಲಿ ಇವನಿಗೆ ತೊಂದರೆಯಾಗುತ್ತಿತ್ತೋ ಏನೋ, ಅಂತೂ ಅದರ ಚಟುವಟಿಕೆ ನಿಯಂತ್ರಣದ ಬಗ್ಗೆ ಸಿದ್ದರಾಮಯ್ಯ ಅವರಿಗೆ ಪತ್ರ ಬರೆದಿದ್ದ. ನಂತರದಲ್ಲಿ ಕರ್ನಾಟಕ ಅಷ್ಟೇ ಅಲ್ಲದೆ ದೇಶದಾದ್ಯಂತ ಇದರ ಬಗ್ಗೆ ಚರ್ಚೆಗಳು ಪ್ರಾರಂಭವಾದವು. ಸ್ನೇಹಿತರೆ, ಸರ್ಕಾರವೂ ಕೂಡ ಅವರದ್ದೇ ಇದೆ. ಈ ಸಂದರ್ಭದಲ್ಲಿ RSS ನ ಮೇಲೆ ನಿರ್ಬಂಧ ಹೇರುವುದು ಅವರಿಗೆ ಕಷ್ಟದ ವಿಚಾರವೇ ಅಲ್ಲ. ಆದರೆ ಕಾಂಗ್ರೆಸ್ಸಿನ ಕೆಲವು ಪ್ರಮುಖ ನಾಯಕರೇ RSS ನ ವಿರುದ್ಧ ತುಟಿ ಬಿಚ್ಚಲಿಲ್ಲ. ಪ್ರಿಯಾಂಕಾ ಖರ್ಗೆಗೆ ಕೆಲವೊಂದಿಷ್ಟು ಕಾಂಗಿಗಳು ಸಪೋರ್ಟ್ ಮಾಡಿದರೂ ಕೂಡ ಬಹಳಷ್ಟು ಕಾಂಗ್ರೆಸ್ಸಿಗರು, ಸಚಿವರು, ಕಾರ್ಯಕರ್ತರು ಈ ವಿಷಯದಲ್ಲಿ ತಲೆ ಕೂಡ ಹಾಕಲಿಲ್ಲ. ಸ್ನೇಹಿತರೆ, ಅದಕ್ಕೆ ಕಾರಣ ಇಷ್ಟೇ, RSS ಎನ್ನುವುದು ಒಂದು ದೇಶಭಕ್ತಿ ಸಂಘಟನೆ. ಅದು ಜನ್ಮ ಪಡೆದು ನೂರು ವರ್ಷಗಳೇ ತುಂಬಿವೆ. ಆದರೂ ಆ ಸಂಘಟನೆಯನ್ನ ಬ್ಯಾನ್ ಮಾಡಲು ಯಾವ ಸರ್ಕಾರಕ್ಕೂ ಆಗಿಲ್ಲ. ಅಂದರೆ ಅಷ್ಟೊಂದು ಪ್ರಭಾವಿ ಸಂಘಟನೆಯಾಗಿದೆ. ಪ್ರತಿ ಬಾರಿಯೂ ಅದರ ವಿರುದ್ಧ ಷಡ್ಯಂತ್ರ ಹೂಡಿದಾಗಲೂ ಅದು ತನ್ನ ಜನಪ್ರಿಯತೆಯನ್ನು ಇನ್ನೂ ಹೆಚ್ಚಿಸಿಕೊಂಡಿದೆ. ಇಂತಹ ಒಂದು ಸಂಘಟನೆಯ ವಿರುದ್ಧ ಮಾತನಾಡೋಕೆ ಯಾವ ಒಬ್ಬ ರಾಜಕಾರಣಿಯೂ ಭಯಪಟ್ಟೇ ಪಡುತ್ತಾನೆ. ಆದರೆ ಪ್ರಿಯಾಂಕ್ ಖರ್ಗೆ ಅದ್ಯಾವ ಧೈರ್ಯದ ಮೇಲೆ ಇಂತಹ ಒಂದು ನಿರ್ಧಾರಕ್ಕೆ ಬಂದನೋ ಏನೋ, ಕೊನೆಗೂ ಅವನಿಗೆ ಅವನ ಪಕ್ಷದಿಂದಲೇ ಭಾರೀ ಮುಖಭಂಗವಾಗುತ್ತಿದೆ. ಹೌದು ವೀಕ್ಷಕರೇ, RSS ನ ಕಾರ್ಯಚಟುವಟಿಕೆಗಳನ್ನು ಸರ್ಕಾರಿ ಸ್ಥಳಗಳಲ್ಲಿ ನಡೆಸದಂತೆ ತಡೆ ಹಿಡಿಯುವ ಮಸೂದೆಗೆ ಕಾಂಗ್ರೆಸ್ಸಿನ ಹಿರಿಯ ರಾಜಕಾರಣಿಗಳು ಸಿಎಂ ಸಿದ್ದರಾಮಯ್ಯ ಮತ್ತು ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಒಪ್ಪಿಗೆ ನೀಡಿಲ್ಲ. ಹಾಗಾಗಿ ಈ ಮಸೂದೆ ವಿಧಾನಸಭೆಯಲ್ಲಿ ಮಂಡನೆ ಆಗುವ ಯಾವುದೇ ಲಕ್ಷಣಗಳು ಕಾಣುತ್ತಿಲ್ಲ. ಇದರ ಸಂಪುಟ ಚರ್ಚೆಯಲ್ಲಿ ಕೆಲವು ಕಾಂಗ್ರೆಸ್ಸಿಗರು ಪ್ರಿಯಾಂಕ್ ಖರ್ಗೆ ಅವರಿಗೆ ಬುದ್ಧಿಮಾತನ್ನು ಹೇಳಿದ್ದಾರೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಷಯ. ಇಂತಹ ವಿಷಯಗಳೊಂದಿಗೆ ಮತ್ತೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.